ಮಾತಾಡ್ತಾ ಇದ್ದಾರೆ.
ಒಂದು
ಅಲ್ಲ, ಮಾತಾಡ್ಬಿಡ್ತೀನಿ, ನಾನು ಮಾತಾಡ್ಬಿಡ್ತೀನಿ, ನಾನು ಮಾತಾಡ್ಬಿಡ್ತೀನಿ, ಒಂದು ನಿಮಿಷ ನಾನು ಮಾತಾಡ್ಬಿಡ್ತೀನಿ.
ಆಮೇಲೆ ಗೌತಮ್ ಬಗ್ಗೆ ಗೌತಮ್ ಬಗ್ಗೆ ಆಮೇಲೆ ಮಾತಾಡಿ.
ಅಲ್ಲ, ನಾನು ಹೇಳ್ತಾ ಇದ್ದೀನಿ, ಅವ್ರ ಬಗ್ಗೆನೇ ಹೇಳ್ತಾ, ಅಲ್ಲ ಅವ್ರ ಬಗ್ಗೆನೇ ಹೇಳ್ತಾ, ಒಂದ್ ನಿಮಿಷ ಕೂತ್ಕೊಳ್ಳಿ, ಹೇಳ್ತೀನಿ.
ಅಧ್ಯಕ್ಷ ಸೆಂಟ್ರಲ್ ಅಲ್ಲ, ನಾನು ಸೆಂಟ್ರಲ್ ಕೇಳಿ ಮಾಡ್ತಾ ಇದ್ದೇನೆ. ಇಲ್ಲಪ್ಪ, ಆಮೇಲೆ ಕಾರ್ಯಕ್ರಮ ಒಂದ್ ನಿಮಿಷ ಕೂತ್ಕೊಳ್ಳಿ.
ನೋಡಪ್ಪ, ಎಲ್ಲರೂ ಮಾತಾಡ್ಲಿ, ಮಾತಾಡ್ಲಿ, ಕೂತ್ಕೊಂಡು ಸಮಾಧಾನ
ಕೆ ಎಚ್ ಮುನಿಯಪ್ಪನವರು ಏಳು ಬಾರಿ ಸತತವಾಗಿ ಗೆದ್ದಿರೋದು ಕೋಲಾರ ಕ್ಷೇತ್ರದಲ್ಲಿ. ಆ ಮನುಷ್ಯನ ಮೊನ್ನೆ ಮುಳಬಾಗಿಲು ಕುಡುಮಲೆಗೆ ಕರೆದಿಲ್ಲ.
ನಾನು ಬಂದಿದ್ದೆ ಹೇಳಿ, ನಾನು
ಅಲ್ಲ, ಕರೆದಿಲ್ಲ. ಯಾಕೆ ಕರೀತಾ ಇಲ್ಲ?
ಯಾಕೆ ಕರ್ದಿಲ್ಲ ಸರ್?
ಯಾಕೆ ಆ ಥರ ಇದು ಮಾಡ್ತಾ ಇದ್ದೀರಾ? ಕೆ ಎಚ್ ಮುನಿಯಪ್ಪನನ್ನ ಯಾಕೆ ಟ್ರೀಟ್ ಮಾಡ್ತಾ ಇದ್ದೀರಾ?
ಈಗ ಮಾತು ಮಾತುಗಳು ಕರೆಕ್ಟಾಗಿ ಮಾತಾಡ್ತಾರೆ ನೀಟಾಗಿ.
ನಮಗೆ ಕೆ ಎಚ್ ಮುನಿಯಪ್ಪ ಫಾಲೋವರ್ಸ್ಗೆ ಇವತ್ತು ಗೌತಮ್ ಅಂತ ಬಂದಿದ್ದಾರಲ್ಲ, ಇವತ್ತು ಅವ್ರ ಮಕ್ಕಳೇ ನೋಡಿಲ್ಲ ನಾವು, ಅವ್ರ ಸಂಪರ್ಕದಲ್ಲೇ ಇಲ್ಲ, ನಮ್ಮ ನಮ್ಮನ್ನ ಯಾರನ್ನೂ ಮಾತಾಡ್ತಾನೆ ಇಲ್ಲ.
ನೋಡಪ್ಪ,
ಯಾರು ಯಾಕೆ ಕಡೆಗಣಿಸ್ತಾ ಇದ್ದೀರಿ ನೀವು?
ಯಾರು ಕೇಳೋದು ಹೇಳಿ ಸರ್? ನಾವು
ಒಂದು ಸಭೆ
ಎಲ್ಲದಕ್ಕೂ
ಏನ್
ಮೀಟಿಂಗ್ ಕರೀತಾ ಕೋಲಾರ್ಗೆ
ರಾಜ್ಯ
ಯಾವ್ದು ಕರ್ದಿಲ್ಲ ಸರ್.
ಬರ್ಕೂಡ್ದು ಅಂತ ಹೇಳ್ತೀರಲ್ಲ ಸ್ವಾಮಿ, ಯಾಕೆ ಬರ್ಕೂಡ್ದು ಅವ್ರು ಕೋಲಾರು?
ಬಿಸಿ ಇದ್ದಾರಲ್ಲ, ಅವರು ಕರೆಯಲ್ಲ ನಮ್ಗೆ, ಯಾರು ಕರೆಯಲ್ಲ ನಮ್ಗೆ.
ಒಂದ್ ನಿಮಿಷ
ಬೇಕಾದ್ರೆ ನಾವೇನ್ ಮಾಡೋದು ಸರ್?
ಅಲ್ಲ, ಕೋಲಾರ ಯಾಕೆ ಬರ್ಕೂಡ್ದು, ಕೋಲಾರ ಬರ್ಕೂಡ್ದು ಅಂತ ಹೇಳ್ತಾರೆ ಕೆ ಎಚ್ ಮುನಿಯಪ್ಪನ, ಯಾಕೆ ಬರ್ಕೂಡ್ದು?
ಸರ್, ಅಂಬೇಡ್ಕರ್ ಜಯಂತಿ ಮಾಡ್ಬೇಕು ನಾವೇ ಮಾಡೋದಿಲ್ಲ, ಜಗಜೀವನ್ ಜಯಂತಿ ಮಾಡಿ ನಾವೇ ಮಾಡೋದು, ಗಾಂಧಿ ಜಯಂತಿ ಮಾಡಿ ನಾವೇ ಮಾಡೋದು.
ಸಣ್ಣ ಕಾರ್ಯಕ್ರಮ ಕೆ ಎಚ್ ಮುನಿಯಪ್ಪನ ಮಾಡೋದು ಈ ಕಾಂಗ್ರೆಸ್ ಆಫೀಸಲ್ಲಿ.
ಕಾಂಗ್ರೆಸ್ ಆಫೀಸರ್ ಸರ್, ಬೇರೆ ಯಾರು ಮಾಡಲ್ಲ ಸರ್.
ನಾಲ್ಕು ಬಾರಿ
ನಮ್ಮನ್ನ ಇಂಥ ಕಡೆ ಮೂಲೆ ಗುಂಪು ಮಾಡ್ತಾರೆ ಸರ್. ಯಾರು ಸರ್ ನಾವು ಕೇಳೋದು ಹೇಳಿ ಸರ್ ನೀವೇ
ಸೋತ್ರೆ ಕೂಡ ಐದು ಲಕ್ಷ ಓಟ್ ಬಂದಿದೆ ಸ್ವಾಮಿ ಮೊನ್ನೆ ಎಂಟ್ರಿಗೆ.
ಅವ್ರ ರಾಷ್ಟ್ರ ನಾಯಕರಪ್ಪ, ಅವ್ರನ್ನ ಯಾರು ಮೂಲೆ ಗುಂಪು ಮಾಡೋಕ್ಕಾಗುತ್ತೆ?
ರಾಷ್ಟ್ರ ನಾಯಕನ ಯಾಕೆ ಕರೀತಾ ಇಲ್ಲ ತಾವು?
ಸರ್. ನಮ್ಮನ್ನ ಯಾರು ಫಾಲೋವರ್ ಯಾರು ಮಾತಾಡ್ತಾ ಇಲ್ಲ ಸರ್. ಯಾರು ಸರ್ ಕೇಳೋದು ನಾವು
ರಾಷ್ಟ್ರ ನಾಯಕನ ಯಾಕೆ ಕರೀತಾ ಇಲ್ಲ ಸಭೆಗೆ? ಕೋಲಾರ ಕ್ಷೇತ್ರಕ್ಕೆ ಯಾಕೆ ಬೇಡ ಅಂತ ಇದ್ರು ತಾವು? ತಮ್ಮ ಹೈಕಮಾಂಡ್ ಯಾಕೆ ಅವ್ರನ್ನ ಕಡೆಗಣಿಸ್ತಾ ಇದ್ದೀರಾ?
ಪಿ ಸಿ ಸಿಯಿಂದ ಫೋನ್ ಬಂತು, ನಾವೆಲ್ಲರೂ ಕೂಡ ಬಂದಿದ್ವಿ. ಎಲ್ಲ ರಾಷ್ಟ್ರ ಯಾರ್ಯಾರು ಕರೆದಿದ್ರು ಎಲ್ಲರೂ ಕೂಡ ಬಂದಿದ್ದಾರೆ ಅವತ್ತು. ನಿಮಗೂ ಅಷ್ಟೇನೆ, ನನ್ಗೆ ಅದು ವಿಚಾರ ಮಾಡ್ಬಿಟ್ಟು ಬೇಕಾದ್ರೆ ಹೇಳ್ತೀನಿ ನಾನು, ಆಯ್ತಾ?
ಸರ್? ಇವತ್ತು ಅಷ್ಟೇ ಸರ್, ಯಾರನ್ನು ಮಾತಾಡ ಸರ್, ಕೇಳಿ ಸರ್, ಎಲ್ಲರೂ ಕೇಳಿ ಬೇಕಾದ್ರೆ ನೀವು. ಎಲ್ಲಾರು ಎಲ್ಲರೂ ಕೇಳಿ, ಏನೂ ಇಲ್ಲ ಸರ್.
ಮುಖಪರಿಚಯ ಇಲ್ಲ. ಗೌತಮ್ ಅವರು ಕ್ಯಾಂಡಿಡೇಟ್ ನಮ್ಮ ಸಂಪರ್ಕದಲ್ಲಿಲ್ಲ, ಬಂದಿಲ್ಲ, ನಮ್ಮನ್ನು ಮಾತಾಡ್ತಿಲ್ಲ, ಏನಪ್ಪ ಅಂತ ಕೇಳಿಲ್ಲ ನಮ್ಗೆ.
ಅಲ್ಲ ಸರ್, ಪ್ರತಿದಿನ ಕಾರ್ಯಕ್ರಮ ಮಾಡ್ತಾರೆ ನಾವು ಮಾಡಬೇಕು, ಬಂದ್ಗಳು ಮಾಡಿದ್ರೆ ನಾವು ನಾವು ಮಾಡಬೇಕು, ಕೇಸುಗಳು ನಾವು ಹಾಕ್ಸ್ಕೊಬೇಕು, ಪೆಟ್ರೋಲ್ ದರ ಜಾಸ್ತಿ ಆದ್ಮೇಲೆ ನಾವು ನಾವು ಸ್ಟ್ರೈಕ್ ಮಾಡಬೇಕು. ಬಟ್ ನಮ್ಗೆ ಇದಲ್ಲ ಸರ್, ಉಳ್ಗಾಲ ಇಲ್ಲ ಸರ್ ನಮ್ಗೆ ಪಕ್ಷದಲ್ಲಿ.
ಕೋಲಾರಕ್ಕೆ ಯಾಕೆ ಬೇಡ ಅಂತ ಇದ್ರು
ನೋಡ್ರಿ,
ಇಲ್ಲ ಕೇಳಿ ಸರ್, ನೀವು ನಾವು ಸುಮ್ಮನೆ ಸುಮ್ಮನೆ ಹೇಳಿ ಕೇಳಿ ಸರ್, ಎಲ್ಲಾನು ಎಲ್ಲಾನು
ಸ್ವಾಮಿ, ಅಂತ ಅಂತ ಹೇಳ್ತಾ ಇದ್ರು ಸ್ವಾಮಿ.
ನಾನು ಒಂದು ಒಂದು ಮಾತು ಹೇಳ್ತೀನಿ ಕೇಳಿ.
ಕೇಳಿ ಸರ್.
ಇಲ್ಲ ನಮಗೆ ಬೆಲೆ ಇಲ್ಲ ಅನ್ನೋದೆಲ್ಲ ಬೇಡಿ. ಏನಿದೆ ನೀವು ಹೇಳಿ. ಈಗ ಈಗ ಸಭೆ ಕರೆದಿರೋದೇನಕ್ಕೆ? ನೀವು ಕರೆದಿರೋದು ಹೇಳಿದ್ರೆ ಈಗ ಹೈ ಕೆ ಪಿ ಸಿ ಸಿಯಿಂದ ನಮ್ಮನ್ನು ಇಲ್ಲಿ ಕ ನೀವು ಸಭೆ ಲೇಟ್ ಆಗಿದೆ ಈಗಾಗಲೇ ನೀವು ಮಾಡಿ ಅಂದರು. ನಾವು ಕೂಡ ಕುರುಡುಮಲೆಗೆ ಬಂದಿದ್ದೆ, ಮತ್ತು ಅಲ್ಲಿಂದ ಚಿತ್ರದುರ್ಗಕ್ಕೆ ಹೋಗಿದ್ದೆ, ಚಾಮರಾಜನಗರಕ್ಕೆ ಹೋಗಿದ್ವಿ. ಮತ್ತು ಚಾಮರಾಜನಗರದಲ್ಲಿ ಸಿ ಎಮ್ ಎ ಬಂದು ಸಭೆನ ಅಡ್ರೆಸ್.
ರಾಷ್ಟ್ರ ನಾಯಕನ ಕೇಳ್ತಾ ಇದ್ರ ಸ್ವಾಮಿ.
ಒಂದು ನಿಮಿಷ, ಒಂದು ಒಂದೇ ಒಂದು ಸೆಕೆಂಡ್, ಒಂದೇ ಒಂದು ಸೆಕೆಂಡು.
ಮಾತಾಡಿ ವೆಂಕಟೇಶ್ವರ, ಮಾತಾಡ
ನೀವು ಯಾರ್ಯಾರು ಮಾತಾಡಬೇಕು ವೇದಿಕೆಗೆ ಬಂದು ಮಾತಾಡಿ ಒಬ್ಬೊಬ್ಬರೇನೆ. ಅದಾದ್ಮೇಲೆ ನಾವು ನಾವೇನು ಮಾತಾಡಬೇಕು ನಾವು ಹೇಳ್ತೀವಿ.
ಸರ್, ತಮ್ಗೆ ಸರ್, ನಮ್ಮ ತಮ್ಗೆ ನಮ್ಮ ರಾಜ್ಯ ನಾಯಕ ರಾಜ್ಯ ಮಾತಾಡ ಮಾತಾಡಪ್ಪ ವೆಂಕಟೇಶ್, ಮಾತಾಡಪ್ಪ ವೆಂಕಟೇಶ್,
ಬನ್ನಿ ಮಾತಾಡಿ, ಬಿಡ್ತೆ ನಿಮಗೆ ಬಿಡ್ತಾ ಇದೀವಲ್ಲ, ಬಂದು ಮಾತಾಡಿ, ಒಬ್ಬೊಬ್ಬರೇ ಬಂದು ಮಾತಾಡಿ. ಇದೆ
ಹೇಳ್ಬೇಕಲ್ಲ, ಯಾರಿಗೆ ಹೇಳೋದು ಹೇಳಿ.
ಮಾತಾಡಪ್ಪ ವೆಂಕಟೇಶ್.
ನೋಡಿ ಸರ್, ಒಂದು ನಿಮಿಷ ಕೂತ್ಕೊಳ್ಳಿ. ಕಾಂಗ್ರೆಸ್ ಪಕ್ಷ ಎಲ್ರಿಗೂ ಮುಕ್ತವಾಗಿದೆ, ಯಾರನ್ನು ಗಣಿಸೋ ಪ್ರಶ್ನೆನಿಲ್ಲ, ಯಾರನ್ನು ಹೊತ್ಕೊಂಡು ಹೋಗ್ತಕ್ಕಂಥ ಪ್ರಶ್ನೆ. ನೀವು ಮಾತಾಡಿ ಒಬ್ಬೊಬ್ಬರೇ. ನಿಮ್ಗೆ ಎಷ್ಟು ಜನದ ಅಭಿಪ್ರಾಯ ಇದೆ, ಅಥವಾ ನಿಮ್ಮ ಮನಸ್ಸಲ್ಲಿ ನೋವು ಇದೆಯಾ, ಅಥವಾ ಏನಿದೆ ಎಲ್ಲನೂ ಹೇಳಿ, ಒಬ್ಬ ಒಂದೊಂದು ಹೇಳಿ. ಇದು ನೋಡಮ್ಮ, ಯಾರು ಮುನ್ರಾಜ್ ಅವರೇ ಎಲ್ಲ ನೋಟ್ ಮಾಡ್ಕೊಳ್ಳಿ. ನೋಟ್ ಮಾಡ್ತಾ ಇದ್ದೀನಿ.
ಏಯ್.